ಹಾಡಿನಲಿ ನೋಡಿ ಕಲಿ, ಹಾಡಿನಲಿ.
ಹಾಡುತ್ತ ಕುಣಿಯುತ್ತ ನಲಿಯುತ್ತ ಕಲಿಯುವ ನಲಿ ಕಲಿ ಹಬ್ಬ.
ಆಡುತ್ತ ಹಾಡುತ್ತ ಕುಣಿಯುತ್ತ ನಲಿಯುತ್ತ ಕಲಿಯುವ ನಲಿ ಕಲಿ ಹಬ್ಬ.
ಯೋಚಿಸಿ ಯೋಚಿಸಿ ಪ್ರಶ್ನಿಸಿ ಪ್ರಯೋಗಿಸಿ ತಿಳಿಯುವ ಸಂಭ್ರಮದ ಹಬ್ಬ.
ಮಲ್ಲಿಗೆ ಸಮಿತಿ ರಚನೆ, ಪ್ರವೇಶ. ಸಮಾಜದಲ್ಲಿ ಕೆಲವರ ಜೀವನ ಆದರ್ಶಪ್ರಾಯ. ಅಂತಹವರು ಇತರರ ಸಹಾಯಕ್ಕಾಗಿಯೇ ತಾವು ಇರುವುದು ಎಂಬಂತೆ ಜೀವನ ಸಾಗಿಸುತ್ತಾರೆ. ಅವರು ಸಾಮಾನ್ಯರ ನಡುವೆ ಸಾಮಾನ್ಯರಂತೆ ಬಾಳುತ್ತಾರೆ. ಆದರೆ ದಾರ್ಶನಿಕ ಗುಣಗಳನ್ನು ಮೈಗೂಡಿಸಿಕೊಂಡಿರುತ್ತಾರೆ. ಅಂಥ ವ್ಯಕ್ತಿಗಳನ್ನು ಗುರುತಿಸಿ ಮೆಚ್ಚಿ ಪ್ರಶಂಸಿಸಬೇಕೆಂಬುದು ಈ ಕಥೆಯ ಆಶಯವಾಗಿದೆ.
ಹಾಯ್ ದರ್ಶನ್.
ಹಾಯ್ ದೀಕ್ಷಾ, ನಿಮ್ಮೂರಿನಿಂದ ಯಾವಾಗ ಬಂದೆ?
ನಾನು ರಜೆಗಳಿಗೆ ಬಂದಿದ್ದೇನೆ.
ಎಲ್ಲಿಗೆ ಹೋಗುತ್ತಿದ್ದೀಯಾ?
ನಾನು ಮುಳಬಾಗಿಲಿಗೆ ಹೋಗುತ್ತಿದ್ದೇನೆ.
ಏನಕ್ಕೆ?
ಪೆನ್ನು, ಪುಸ್ತಕ, ಚಾಕಲೇಟು ತೆಗೆದುಕೊಂಡು ಬರೋದಕ್ಕೆ ಹೋಗುತ್ತಿದ್ದೇನೆ.
ಯಾಕೆ, ನಿಮ್ಮೂರಿನಲ್ಲಿ ಮಳಿಗೆ ಇಲ್ಲವೇ?
ಇದೆ, ಆದರೆ ಒಂದಲ್ಲದೆ ಇನ್ನೊಂದು ಸಿಗೋದಿಲ್ಲ.
ನಮ್ಮೂರಿನಲ್ಲಿ ಒಂದು ಮಳಿಗೆ ಇದೆ. ಅದು ನೀನು ತಿಳಿಸಿದ ಮಾಲ್ಗಿಂತ ವಿಶೇಷವಾಗಿದೆ. ಅದುವೇ Mallajjiya malage.
ಹೌದೇ? ಅದರ ವಿಶೇಷವೇನು?
ನಮ್ಮೂರಿನ Mallajjiya malage ಎಲ್ಲರಿಗೂ ಒಂದು ತಂಗುದಾಣವೇ ಸರಿ.
ಹೌದೇ? ಅದೇಗೆ?
ಈಗ ಮನೋಜ್ ಹೇಳುತ್ತಾನೆ ಕೇಳು.
ಮಲ್ಲಜ್ಜಿಯ ಮಳಿಗೆಯಲ್ಲಿ ಮಿಠಾಯಿ ಎಂದರೆ ಎಲ್ಲರಿಗೂ ಇಷ್ಟ. ಅದರಲ್ಲೂ ಮಕ್ಕಳಿಗಂತೂ ಬಲು ಇಷ್ಟ. ಹಾಗೆಯೇ ಮಲ್ಲಜ್ಜಿ ನಮ್ಮೂರಿನ ಎಲ್ಲರಿಗೂ ಗೊತ್ತು, ಸುತ್ತಮುತ್ತಲಿನ ಊರಿನವರಿಗೂ ಚಿರಪರಿಚಿತಲಾಗುವಳು. ಮಲ್ಲಜ್ಜಿಯಿಂದ ಮಿಠಾಯಿ ಪ್ರಸಿದ್ಧವೋ, ಮಿಠಾಯಿಯಿಂದ ಮಲ್ಲಜ್ಜಿ ಪ್ರಸಿದ್ಧವೋ ಗೊತ್ತಿಲ್ಲ. ಮಲ್ಲಜ್ಜಿ ಮತ್ತು ಮಿಠಾಯಿ ಎರಡೂ ಇರುವ ಮಳಿಗೆ ಎಲ್ಲರಿಗೂ ಒಂದು ರೀತಿಯ ತಂಗುದಾಣವೇ ಸರಿ. Mallajjiya malage ನೋಡಲು ಚಿಕ್ಕದಾದರೂ ಅದರಲ್ಲಿ ಎಲ್ಲ ಸಿಗುತ್ತವೆ. ಕಡಲೆ ಪುರಿ, ಕೊಬ್ಬರಿ ಮಿಠಾಯಿಗಳಿಂದ ಹಿಡಿದು ಇತ್ತೀಚಿನ ತಿನಿಸುಗಳು ಸಿಗುತ್ತವೆ. ಎಲ್ಲಜ್ಜಿಗೆ ಬೇಕಾದ ಎಲೆ ಅಡಿಕೆ, ಸಿಂಗಾರಪ್ಪನಿಗೆ ಬೇಕಾದ ಸಕ್ಕರೆ ಚಾಪುಡಿ, ಪೂಜಾರಪ್ಪನಿಗೆ ಬೇಕಾದ ಊದುಕಡ್ಡಿ ಕರ್ಪೂರ, ಬೀಗರಿಗೆ ಬಿಸ್ಕೆಟ್ ಖಾರ, ಹೆಣ್ಣು ಮಕ್ಕಳಿಗೆ ಸ್ನೋ ಪೌಡರ್, ಚಿಕ್ಕ ಮಕ್ಕಳಿಗೆ ಚಾಕೊಲೇಟು, ಪಪ್ಪರ್ಮೆಂಟು, ಈಗ ಎಲ್ಲರಿಗೂ ಬೇಕಾಗುವ ವಸ್ತುಗಳು ಇಲ್ಲಿ ಲಭ್ಯ. ಆದ್ದರಿಂದ ಜನರು ಪ್ರತಿದಿನ ಒಂದಿಲ್ಲದೊಂದು ಬಾರಿ ಈ ತಂಗುದಾಣವನ್ನು ದರ್ಶನ ಮಾಡುತ್ತಾರೆ.
ಹೌದೇ ದರ್ಶನ್, ನಿಮ್ಮೂರಿನ ಮಲ್ಲಜ್ಜಿಯ ಮಳಿಗೆ ತುಂಬಾ ಅದ್ಭುತವಾಗಿದೆ.
ಇನ್ನೂ ಕೇಳು, ಹೇಳುತ್ತೇನೆ. ನಮ್ಮೂರಿನ ಮಲ್ಲಜ್ಜಿಯ ಮಳಿಗೆ ಒಂದು ಪ್ರೀತಿಯ ಸಹಕಾರಿ ಬ್ಯಾಂಕ್ ಇದ್ದಂತೆ.
ಹೌದಾ ದರ್ಶನ್, ಅಲ್ಲಿ ಹಣ ಕೂಡ ನೀಡುತ್ತಾರೆಯೇ?
ಹಣ ನೀಡಿ ವಾಪಸ್ ತೆಗೆದುಕೊಳ್ಳುತ್ತಾರೆ.
ಹೌದೇ, ಅದು ಹೇಗೆ?
ಪುರುಷೋತ್ತಮ್ ಹೇಳುತ್ತಾನೆ, ಕೇಳು.
ಮಕ್ಕಳ ಕೈಗೆ ದುಡ್ಡು ಸಿಕ್ಕಿದರೆ ಸಾಕು, ಮಲ್ಲಜ್ಜಿಯ ಅಂಗಡಿಗೆ ಓಟ. ಅಳುತ್ತಾ ಬಂದ ಪುಟ್ಟ ಮಕ್ಕಳು ಅಲ್ಲಿ ಸುಮ್ಮನಾಗಿ ಬಿಡುತ್ತಾಳೆ. ದುಡ್ಡಿಲ್ಲದೆ ಬಂದ ಪುಟ್ಟ ಮಕ್ಕಳು ಮಲ್ಲಜ್ಜಿ ಪ್ರೀತಿಯಿಂದ ನಗುತ್ತಾ ಮಿಠಾಯಿ ಕೊಡುತ್ತಾಳೆ. ದುಡ್ಡಿಲ್ಲಜ್ಜಿ ಎಂದು ದೊಡ್ಡವರು ವಸ್ತುಗಳನ್ನು ತೆಗೆದುಕೊಂಡು ಹೋಗುತ್ತಾರೆ. ಹಣವಿದ್ದಾಗ ತಪ್ಪದೇ ತಂದು ಕೊಡುತ್ತಾಳೆ. ತುರ್ತಾಗಿ ಬೇಕಾದ ಸಾಲವಾಗಿ ಹಣವನ್ನು ತೆಗೆದುಕೊಂಡು ಹೋಗುತ್ತಾಳೆ. ಹೀಗಾಗಿ ಮಲ್ಲಜ್ಜಿಯ ಮಳಿಗೆ ಪ್ರೀತಿಯ ಸಹಕಾರಿ ಬ್ಯಾಂಕ್ ಇದ್ದಂತೆ.
ಅದ್ಭುತ ಅದ್ಭುತ, ನಿಮ್ಮೂರಿನ ಮಲ್ಲಜ್ಜಿಯ ಮಳಿಗೆ ಅದ್ಭುತ ಅದ್ಭುತ. ಇನ್ನೇನು ದರ್ಶನ್ ವಿಶೇಷ?
ಹೀಗೆ ಹೇಳುತ್ತೇನೆ ಕೇಳು. ನಮ್ಮೂರಿನ ಮಲ್ಲಜ್ಜಿಯ ಮಳಿಗೆ ಒಂದು ಉಚಿತ ಸಂಪರ್ಕ ಕೇಂದ್ರವಿದ್ದಂತೆ.
ಅದೇಗೆ?
ಈಗ ಕೀರ್ತನ್ ಹೇಳುತ್ತಾನೆ, ಕೇಳು.
ನನ್ನೂರಿಗೆ ಯಾರು ಹೊಸಬರು ಬಂದರೂ ಮೊದಲು ಮಾತನಾಡಿಸುವುದು ಮಲ್ಲಜ್ಜಿಯನ್ನೇ. ಯಾರ ಮನೆ ಬೇಕು ತೋರಿಸುತ್ತಾಳೆ, ಯಾವ ವಿಷಯ ಬೇಕು ತಿಳಿಸುತ್ತಾಳೆ. ಇಲ್ಲಿಯ ಎಲ್ಲ ಕುಟುಂಬಗಳು, ಜನರು, ಮಕ್ಕಳು ಮಲ್ಲಜ್ಜಿಗೆ ಗೊತ್ತು. ಮದುವೆಯಾಗುವ ಹುಡುಗ ಹುಡುಗಿಯರ ಬಗ್ಗೆ ಕೇಳಿದರೆ ಸಾಕು, ಅವರ ಜಾತಕ ಸಮೇತ ವಿವರಿಸಿ ಬಿಡುತ್ತಾಳೆ. ಯಾರಾದರೂ ಯಾರಿಗಾದರೂ ಯಾವ ವಿಷಯವನ್ನು ಹೇಳಿದರೂ ಯಥಾವತ್ತಾಗಿ ತಿಳಿಸಿಬಿಡುತ್ತಾಳೆ ಮಲ್ಲಜ್ಜಿ. ಪತ್ರಿಕೆ ಪತ್ರಗಳು ಸಂಬಂಧಿಸಿದವರಿಗೆ ತಪ್ಪದೇ ತಲುಪಿಸುತ್ತಾಳೆ. ಯಾರು ಎಲ್ಲಿಗೆ ಹೋಗಿದ್ದಾರೆ, ಯಾವಾಗ ಬರುತ್ತಾರೆ, ಏಕೆ ಹೋಗಿದ್ದಾರೆ ಮಲ್ಲಜ್ಜಿಗೆ ಗೊತ್ತು. ಟೆಂಪೋ, ಜೀಪು, ಬಸ್ಸುಗಳು ಬಂದು ಹೋಗುವ ಸಮಯದ ವಿವರವೂ ಇಲ್ಲಿ ಲಭ್ಯ. ಹಾಗಾಗಿ ಮಲ್ಲಜ್ಜಿಯ ಮಳಿಗೆ ಒಂದು ಉಚಿತ ಸಂಪರ್ಕ ಕೇಂದ್ರವಿದ್ದಂತೆ.
ಅದ್ಭುತ ಅದ್ಭುತ, ನಿಮ್ಮೂರಿನ ಮಲ್ಲಜ್ಜಿಯ ಮಳಿಗೆ ಅದ್ಭುತ. ಇನ್ನೇನು ವಿಶೇಷ ದರ್ಶನ್?
ಇನ್ನೂ ಹೇಳುತ್ತೇನೆ ಕೇಳು. ನಮ್ಮೂರಿನ ಮಲ್ಲಜ್ಜಿಯ ಮಳಿಗೆ ಜನಪ್ರಿಯ ಜನತಾ ನ್ಯಾಯಾಲಯವಿದ್ದಂತೆ.
ಅದು ಹೇಗೆ?
ಸಾರಿಕಾ ಹೇಳುತ್ತಾಳೆ, ಕೇಳು.
ಅಜ್ಜಿ ಯಾರ ಮೇಲೂ ಸಿಟ್ಟು ಮಾಡಿಕೊಳ್ಳುವುದಿಲ್ಲ. ಎಲ್ಲರೊಂದಿಗೂ ನಗು ನಗುತ್ತಾ ಮಾತನಾಡುತ್ತಾಳೆ. ಜನರ ಸಮಸ್ಯೆಗಳನ್ನು ಸುಲಭವಾಗಿ ಪರಿಹರಿಸಿ ಬಿಡುತ್ತಾಳೆ. ಮಕ್ಕಳಿಂದ ಹಿಡಿದು ಮುದುಕರವರೆಗಿನ ದೂರಗಳನ್ನು ದೂರ ಮಾಡಿಬಿಡುತ್ತಾಳೆ. ಮಳಿಗೆಯ ಮುಂದಿರುವ ಚಪ್ಪಡಿ ಕಲ್ಲುಗಳೇ ಇಲ್ಲಿ ಕಟಕಟೆ. ಮಲ್ಲಜ್ಜಿಯ ಕೋರ್ಟಿನಲ್ಲಿ ಯಾವ ವಕೀಲರ ಸಾಕ್ಷಿಗಳು ಬೇಕಿಲ್ಲ. ಎಷ್ಟೋ ಬಾರಿ ದೂರು ನ್ಯಾಯಾಲಯದಲ್ಲಿಯೂ ಬಗೆಹರಿಯುವುದಿಲ್ಲ. ಕೋರ್ಟ್ ಶುಲ್ಕ, ವಕೀಲರ ಫೀಸು ಯಾವುದೂ ಇಲ್ಲಿಲ್ಲ. ಮಲ್ಲಜ್ಜಿ ನೀಡುವ ತೀರ್ಪು ಯಾವ ನ್ಯಾಯಾಧೀಶರ ತೀರ್ಪಿಗೂ ಕಡಿಮೆ ಇಲ್ಲ. ಆದ್ದರಿಂದ ಮಲ್ಲಜ್ಜಿಯ ಮಳಿಗೆ ಜನಪ್ರಿಯ ಒಂದು ಜನತಾ ನ್ಯಾಯಾಲಯ ಇದ್ದಂತೆ.
ಹೌದೇ? ಕೋಟೆ ನಿಮ್ಮೂರಿನಲ್ಲಿದೆ?
ಹೌದು, ಇನ್ನೂ ಹೇಳುತ್ತೇನೆ ಕೇಳು. ನಮ್ಮೂರಿನ ಮಲ್ಲಜ್ಜಿಯ ಮಳಿಗೆ ಒಂದು ಜಾದುಲೋಕವಿದ್ದಂತೆ.
ಅದು ಹೇಗೆ?
ಈಗ ಪುರುಷೋತ್ತಮ್ ಹೇಳುತ್ತಾನೆ ಕೇಳು.
ನನಗಂತೂ ಈ ಮಳಿಗೆ ಆಶ್ಚರ್ಯದಾಯಕವಾಗಿದೆ. ಇದರ ಬಾಗಿಲು ಸದಾ ತೆರೆದೇ ಇರುತ್ತದೆ. ಮಲ್ಲಜ್ಜಿ ಅಂಗಡಿಯಲ್ಲೇ ಇರುತ್ತಾಳೆ. ಯಾವ ಹೊಸ ಬಗೆಯ ಮಿಠಾಯಿ, ಚಾಕ್ಲೇಟ್ ಕೇಳಿದರೂ ಕೊಟ್ಟು ಬಿಡುತ್ತಾಳೆ. ಯಾವಾಗ ವ್ಯಾಪಾರ ಮಾಡ್ತಾಳೋ, ವಸ್ತುಗಳನ್ನು ಯಾವಾಗ ತರ್ತಾಳೋ ನನಗೆ ಬಲು ಸೂಚಕವಾಗಿದೆ. ಹೀಗಾಗಿ ಮಲ್ಲಜ್ಜಿಯ ಮಳಿಗೆ ನನಗೆ ಒಂದು ಜಾದುಲೋಕವಿದ್ದಂತೆ.
ಮಲ್ಲಜ್ಜಿಯ ಮಳಿಗೆ ಈಗ ಸ್ವಲ್ಪ ದೊಡ್ಡದಾಗಿದೆ. ಹೊಸ ಹೊಸದಾದ ಪುಸ್ತಕ, ಪೆನ್ನು, ಇನ್ನೂ ತುಂಬ ವಸ್ತುಗಳು ಬಂದಿವೆ. ಮಲ್ಲಜ್ಜಿಯ ಮಳಿಗೆಯ ಬಗ್ಗೆ ಎಷ್ಟು ಹೇಳಿದರೂ ಸಾಲದು.
ದರ್ಶನ್, ನಿಮ್ಮೂರಿನ ಮಲ್ಲಜ್ಜಿಯ ಮಳಿಗೆ ತುಂಬಾ ಅದ್ಭುತ ಅದ್ಭುತ. ನಾನೇಕೆ ಮುಳಬಾಗಿಲಿಗೆ ಹೋಗಿ ನನಗೆ ಬೇಕಾದ ವಸ್ತುಗಳನ್ನು ತೆಗೆದುಕೊಂಡು ಬರಬೇಕು? ನಡಿ, ನಿಮ್ಮೂರಿನ ಮಲ್ಲಜ್ಜಿಯ ಮಳಿಗೆ ಅಂಗಡಿಯಲ್ಲಿ ನನಗೆ ಬೇಕಾದ ವಸ್ತುಗಳನ್ನು ತೆಗೆದುಕೊಂಡು ಬರೋಣ.
ಆಗಬಹುದು ದೀಕ್ಷಾ, ಬಾ, ನಾವು ಹೋಗೋಣ ಮಲ್ಲಜ್ಜಿ ಅಂಗಡಿಗೆ.
ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆ ಕಟ್ಟುವ ಹಬ್ಬ.
ಹಬ್ಬ ಹಬ್ಬ ಹಬ್ಬ, ಸಂತಸ ಕಲಿಕೆಯ ಹಬ್ಬ.
ಹಬ್ಬ ಹಬ್ಬ ಹಬ್ಬ, ಸಂತಸ ಕಲಿಕೆಯ ಹಬ್ಬ.
ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಆಡುತ್ತ ಹಾಡುತ್ತ ಕುಣಿಯುತ್ತ ನಲಿಯುತ್ತ ಕಲಿಯುವ ನಲಿ ಕಲಿ ಹಬ್ಬ.
ಆಡುತ್ತ ಹಾಡುತ್ತ ಕುಣಿಯುತ್ತ ನಲಿಯುತ್ತ ಕಲಿಯುವ ನಲಿ ಕಲಿ ಹಬ್ಬ.
ಯೋಚಿಸಿ ಯೋಚಿಸಿ ಪ್ರಶ್ನಿಸಿ ಪ್ರಯೋಗಿಸಿ.